ಸ್ವತಃ ಸದ್ಗುರು ಅವರೇ ಹೇಳಿದ್ದಾರೆ ಈ ಒಂದು Energy Drink ಬಗ್ಗೆ. ಅವರು ಪ್ರತಿನಿತ್ಯ ಸೇವನೆಯನ್ನು ಮಾಡ್ತಾರಂತೆ. ಸೊ ಹಾಗಾಗಿ ಇದು ತುಂಬ ಒಂದು ಎನರ್ಜಿ ಬೂಸ್ಟ್ ಮಾಡುವಂಥದ್ದು, ಇಮ್ಯುನಿಟಿನ ಜಾಸ್ತಿ ಮಾಡುವಂಥದ್ದು. ಒಂದು ಬೌಲಷ್ಟು ಕಡಲೆಕಾಯಿ ಬೀಜ ಅಥವಾ ಶೇಂಗಾ ಬೀಜವನ್ನು ತಗೊಂಡು ಅದಕ್ಕೆ ಮುಳುಗುವಷ್ಟು ನೀರು ಹಾಕಿ ರಾತ್ರಿ ಪೂರ್ತಿ ಇದನ್ನು ನೆನೆಯೋಕ್ಕೆ ಬಿಡಬೇಕು. ಚೆನ್ನಾಗಿ ನೆನಿಬೇಕು. ಒಂದು 4-5 ಅವರ್ ಆದರೂ ಶೇಂಗಾ ನೆನಿಬೇಕು. ಈ ಥರ ಇದನ್ನು ನೆನೆಸಿ ಇಟ್ಕೊಳ್ಳಿ. ಈಗ ಬೆಳಗ್ಗೆ ಎದ್ದ ತಕ್ಷಣ ಇದು ಚೆನ್ನಾಗಿ ನೆನೆದಿತ್ತು. ಒಂದು ಮಿಕ್ಸಿ ಜಾರಿಗೆ ನೆನೆಸಿರುವಂತಹ ಶೇಂಗಾ ಬೀಜವನ್ನು ಎಲ್ಲವನ್ನು ಒಂದು ಮಿಕ್ಸಿ ಜಾರ್ ಒಳಗಡೆ ಸೇರಿಸ್ಕೊಳ್ಬೇಕು. ತುಂಬಾ ಒಂದು ಆ್ಯಕ್ಟಿವ್ ಆಗಿರಲಿಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಸ್ಟ್ರಾಂಗ್ ಆಗೋಕ್ಕೆ, ಬೋನ್ಸ್ಗಳೆಲ್ಲ ಕೂಡ ಸ್ಟ್ರಾಂಗ್ ಆಗಲಿಕ್ಕೆ ಈ ಒಂದು ಡ್ರಿಂಕ್ ಹೆಲ್ಪ್ ಮಾಡುತ್ತೆ. ಇದನ್ನು ಪ್ರತಿನಿತ್ಯ ಸೇವಿಸ್ಬೋದು. ಯಾವುದೇ ರೀತಿ ಆ್ಯಡ್ ಆನ್ ಇರಲ್ಲ ಇದರಲ್ಲಿ, ಬೇರೆ ಬೇಡದೇ ಇರುವಂತಹ ಶುಗರ್ ಕಂಟೆಂಟ್ ಆಗಿರ್ಬೋದು ಏನೂ ಕೂಡ ಇಲ್ಲ. 2 ಬಾಳೆಹಣ್ಣು ಸಹ ಸೇರಿಸ್ಕೊಳ್ತಾ ಇದ್ದೀನಿ ನಾನು. 1 ಟೇಬಲ್ ಸ್ಪೂನಷ್ಟು ತುಪ್ಪನ, ಜೇನುತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ದರೆ ಹಾಲು ಕೂಡ ಹಾಕ್ಕೊಳ್ಬೋದು, ಬಟ್ ನಾನು ಹಾಲು ಬಳಸ್ತಾ ಇಲ್ಲ. ಸದ್ಗುರು ಅವರು ನ್ಯಾಚುರಲ್ಲಾಗಿ ಹೀಗೆ ಮಾಡಿರೋದನ್ನ ನಾನು ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾದಷ್ಟು ನೀರು, ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಥವಾ ಜಾಸ್ತಿ ಬೇಕಂದರೂ ಕೂಡ ನೀವು ಹಾಕ್ಕೊಳ್ಬೋದು. ಇದನ್ನು ಇಬ್ಬರು ಆರಾಮಾಗಿ ಒಂದೊಂದು ಲೋಟ ಕುಡಿಬೋದು. ಈಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಸ್ಮೂದಿ ಥರ ಆಗುತ್ತೆ. ಸೊ ನಿಮ್ಮ ಬೋನ್ಸ್ ಗಟ್ಟಿ ಆಗುತ್ತೆ. ಇಡೀ ದಿನ ನೀವು ಆ್ಯಕ್ಟಿವ್ ಆಗಿರಲಿಕ್ಕೆ ಈ ಒಂದು Energy Drink ಹೆಲ್ಪ್ ಮಾಡುತ್ತೆ. ಸೊ ಆರೋಗ್ಯವಾಗಿರಬೇಕಂದ್ರೆ ಈ ಥರದನ್ನ ನಾವು ಸೇವನೆಯನ್ನು ಮಾಡಬೇಕು. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.